ಓಕೆ ಓಕೆ, ಬನ್ನಿ ಬನ್ನಿ, ಈ ಕಡೆ ಬಂದಿದ್ರೆ ಒಳ್ಳೇದಿತ್ತು.
ಒಂದು ನಿಮಿಷ, ನಾನು ಬರ್ಬೇಕಲ್ಲಿ. ಸರಿ ಬರಪ್ಪ.
ಈ ಕಡೆ ಸೈಡ್
ಮಕ್ಕಳ, ಸರ್ವ ಧರ್ಮಗಳ ಸಾರನು ಒಂದೇ. ನಾವೆಲ್ಲರೂ ಆದಮ್ ಮತ್ತು ಹವಾನ ಸಂತತಿ, ಅಲ್ಲಿಂದ ಬೆಳೆದಿರುವಂತವ್ರು. ದೇವರು ಸೋದರ ಸೋದರಿಯರಾಗಿ ಬಾಳೋದನ್ನ ಕಲ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ಪರಮಧರ್ಮ ಅಂತಂದ್ರೆ ಪರರಿಗೆ ಸಹಾಯ ಮಾಡೋದು, ಕಷ್ಟದಲ್ಲಿರುವಂಥವ್ರನ್ನ ಸಹಾಯ ಮಾಡಿ ಸೋದರತೆಯನ್ನ ಮೆರೆಯೋದೇ ಇದರ ಉದ್ದೇಶ. ಅದಕ್ಕಾಗಿ ಅದು ಚರ್ಚಲ್ಲಿ ಹೀಗೆ ಮಾಡ್ತಿದ್ದಾರೆ, ಮಸೀದಿನಲ್ಲಿ ಹೀಗೆ ಮಾಡ್ತಿದ್ದಾರೆ, ಅದು ಯಾವೂ ಬೇಕಾಗಿಲ್ಲ. ಎಲ್ಲರೂ ಸೋದರರು. ಈ ಒಂದು ಭಾವನೆನ ಬೆಳೆಸ್ಕೊಂಡು ನಾವೆಲ್ಲರೂ ಭಾರತದ ಪ್ರಜೆಗಳು ಅಲ್ವಾ, ದೇಶ ಅನ್ನೋದನ್ನ ಹೇಳ್ಕೊಂಡು ಇದನ್ನ ಮಾಡ್ಕೊಂಡು
ಸರಿ ಆಯಿತು, ನೀವು ಹೇಳಿದೆಲ್ಲ ಸಾಕು, ಜಾಸ್ತಿ ಆಗಿದೆ. ಒಂದು 5 ನಿಮಿಷ ನಿಮ್ಮನ್ನ ಮಾತಾಡಬೇಕು. ನಿಮ್ಗೆ ಇವತ್ತು ಇಂಡಸ್ಟ್ರಿಯಲ್ ವಿಸಿಟ್ ಇತ್ತಾ, ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ?
ಅದನ್ನು
ಒಂದು ನಿಮಿಷ, ಒಂದು ನಿಮಿಷ, ನನಗೆ ನಾನು ಪ್ರಶ್ನೆ, ಒಂದು ನಿಮಿಷ, ನಾನು ನಿಮಗೆ ಕೇಳ್ತಾ ಇಲ್ಲ, ನಿಮ್ಮನ್ನು ನಾನು ಮಾತಾಡಿಸ್ತೀನಿ ಸರ್.
ಇದು ಚರ್ಚ್ ಇದೆ,
ಚರ್ಚ್ ಆಗಲಿ ಸರ್, ನನಗೆ ಇದ್ರ ಮೇಲೆ ಗೌರವ ಇದೆ. ಒಂದು ನಿಮಿಷ ತಡ್ರಿ,
ಬಲಿಪೀಠ ಬಿಟ್ಟು ಕೆಳಗಿದೆ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ
ಆಯಿತು ಇಳಿತೀನಿ.
ಬಲಿಪೀಠ ನಿನ್ ಪ್ರಶ್ನೆಗೆ ಆನ್ಸರ್ ಮಾಡು.
ಹಾಂ ಆಯ್ತು, ನೀವು ಮಾಡ್ತಿರೋದಕ್ಕೆ ಸರಿ ಇದೆ, ಆಯ್ತು ಆಯಿತು ಸರ್.
ಅವರು ಅಧಿಕಾರಿಗಳು ಇಲ್ಲಿ ಕೇಳಿಸ್ಕೊ ಒಂದ್ ನಿಮಿಷ.
ಸರ್, ನಾನು ಅದೇ ಕಾಲೇಜಲ್ಲಿ ಓದಿರೋದು, ನೀವು ನಾನು ಅವ್ರ ಹತ್ರ ಮಾತಾಡ್ತೀನಿ. 5 ನಿಮಿಷ ನೀವು ತಾಳ್ಮೆ ಇದ್ರು.
ಅವ್ರ ಕಾಲೇಜಲ್ಲಿ ಓದಿದ್ಯಾ?
ನಿಮಗೆ ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ, ಇಂಡಸ್ಟ್ರಿಯಲ್ ವಿಸಿಟಿಂಗ್ ಇತ್ತು?
ಇಂಡಸ್ಟ್ರಿ ಎಲ್ಲ ಅದನ್ನು ಮುಗಿಸ್ಕೊಂಡು ಬಂದು ಇನ್ನು ಟೈಮ್
ಇಂಡಸ್ಟ್ರಿಯಲ್ ಅದು ಮುಗಿಸ್ಕೋಬೇಕು, ನೀವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನ. ಇನ್ನೊಂದು ನಿಮಿಷ, ಅದಲ್ಲ ಸರ್, ನಾನು ಇವಾಗ ನನ್ನ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನ ದೇವಸ್ಥಾನದಲ್ಲಿ ನಾನು ಹೋಮ ಮಾಡ್ತಿದ್ದೀನಿ, ಓದೋ ಮಕ್ಕಳನ್ನ ಕರ್ಕೊಂಬಂದಿಲ್ಲಿ ಪ್ರಾರ್ಥನೆ ಮಾಡಿಸ್ರಿ ಅಂತ ಹೇಳಿದಾರ ನಿಮಗೆ?
ಇಲ್ಲ ಇಲ್ಲಪ್ಪ, ಇಲ್ಲ,
ಮತ್ತೆ ಹೆಂಗೆ ಮಾಡಿಸಿದ್ರಿ ಇವತ್ತು ನೀವು?
ಒಂದು
ಕೇಳಿಸ್ಕೊ,
ಸರ್, ನಿಮ್ಮ ಪ್ರೊಫೆಷನ್ಗೆ ನಾನು
ಟೈಮ್ ಇತ್ತು.
ಚರ್ಚಲ್ಲಿ ನಡೆಯುವಂತ ಪರಿಚಯವನ್ನು ಅವ್ರು
ಗೌರವ ಕೊಡ್ತೀನಿ. ಒಂದು ನಿಮಿಷ, ಈಗ ನಾನು
ಇಲ್ಲ ಇಲ್ಲ
ಪಡಿಸಿದಾರಪ್ಪ. ವಿಡಿಯೋ ಮಾಡಿ ಹೇಳ್ತೀನಿ, ಕೇಳಿಸ್ಕೊ.
ನಾನು ಹೇಳೋದು ಕೇಳಿ, ಎಲ್ಲರಿಗೂ ಇರೋ ಕಾಯಿಲೆಗಳು ಬಗೆಹರಿಲಿ ಅಂದ್ರಲ್ಲ, ನಿಮ್ದೇ ಕಾಲ್ ಸರಿ ಇಲ್ವಲ್ರಿ, ಅದ ಹೆಂಗ್ರಿ ಸರಿ ಆಗುತ್ತೆ?
ಕೇಳಿಸ್ಕೊ, ಏನ್ ಹೇಳ್ತೀನಿ ಒಂದ್ ನಿಮಿಷ ಇಲ್ಲಿ ಕೇಳಿಸ್ಕ.
ಒಂದ್ ನಿಮಿಷ, ನೀವು ಕತೆ ಹೇಳಕ್ ಹೋಗ್ಬೇಡ್ರಿ.
ನನ್ನ ಪ್ರಶ್ನೆಗೆ ನೀನ್ ಆನ್ಸರ್ ಮಾಡು.
ನಮ್ಮ ಮುಗ್ಧ ಮಕ್ಳಿಗೆ ನೀವು ಹಾಳು ಮಾಡೋದು ಅವಶ್ಯಕತೆ ಇಲ್ಲ ಕಣ್ರಿ.
ಕತೆ ಇಲ್ಲಿ ನನ್ನ ರೋಗ, ಶರೀರದ ರೋಗಕ್ಕೆ ಅಲ್ಲ, ನನ್ನ ಆತ್ಮದ.
ಅಲ್ಲ ಕಣ್ರಿ, ನೀವು ನಾನು ಹೇಳೋದು ಕೇಳ್ರಿ.
ಒಂದ್ ನಿಮಿಷ ಪೂರ್ತಿ ಕೇಳಪ್ಪ, ಕೇಳ್ರಿ.
ಇಷ್ಟೊತ್ತಕ ನೀವು ಹೇಳಿದ್ ನಾನು ಕೇಳಿಲ್ವಾ?
ನಾನೇ ಆಯ್ತು, ಸರಿ ಆಯ್ತು, ಹೇಳ.
ನಾನು ಹೇಳೋದು ನೀವು ಕೇಳ್ಬೇಕೀಗ ಅಷ್ಟೇ. ಏನ್ ಸರ್ ಅಣ್ಣ, ನಾನು ಹೇಳೋದು ಕೇಳು.
ಅಣ್ಣ,
ಈ ಮಕ್ಳು ಇಲ್ಲಿದಾರಲ್ಲ, ಇವ್ರ ಎಂಟಿ ಮೈಂಡ್ ಇದು.
ನಿನ್ನ ಪ್ರಶ್ನೆಗೆ ಪ್ರತಿ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಸಹೋದರ. ಆಯ್ತಮ್ಮ, ನೀನ್
ಈ ಸಮಯದಲ್ಲಿ ನಾವ್ ಏನ್ ಕೊಡ್ತೀವಿ ಅದು ಸರಿ ಅಂತಾರೆ.
ಇಲ್ಲ
ನೀವು ಸುಳ್ಳು ಸುಳ್ಳು ಹೇಳಿದ್ದೆಲ್ಲ ಕೇಳಿ ಆ ಮಕ್ಳು ಭವಿಷ್ಯ ಹಾಳಾಗ್ಲಿಕ್ಕೆ ನಾವು ಸರಿ ನಾವು ಬಿಡ್ಲಿಲ್ಲ
ನನ್ನ ಶರೀರ ವಿಷಯದಲ್ಲಿ ಅಲ್ಲ, ನಾನು ಆತ್ಮದ ವಿಷಯದಲ್ಲಿ, ದೇವರ ಆತ್ಮನ ವಿಷಯದಲ್ಲಿ ಪರಿಚಯ ಪಡಿಸಿದ್ದು.
ರಜಾ.
ಇಲ್ಲಿ ಏನಿದೆ ಆತ್ಮ ಆಧ್ಯಾತ್ಮಿಕ ವಿಷಯ, ಅದನ್ನು ಪರಿಚಯ ಪಡಿಸಿದ್ದು, ರೋಗದ ವಿಷಯದಲ್ಲ.
ಸರ್. ಭಾರತ ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟೈತೆ. ಭಾರತ ಇದೆಯಲ್ಲ, ಇಡೀ ಜಗತ್ತಿಗೆ ಬೆಳಕು ಕೊಟ್ಟೈತೆ.
ಇಲ್ಲಿ ಕೇಳಿಸ್ಕ, ನನ್ನ
ಇಲ್ಲೋಡ್ರೆ ಯಾವ್ದೋ ಪಾಶ್ಚಿಮಾತ್ಯ ಧರ್ಮ ಬಂದ್ 2 ವರ್ಷ ಆಗೈತೆ ರೀ, 2000 ವರ್ಷ ಆಗೈತೆ ಅಂತ ನೀನ್ ಹೇಳ್ತಿದ್ದೀರಾ.
ನೀನ್ ತಿಳ್ಕೊಂಡ್ರೆ ಅದು ನೀನು ಒಂದ್ ನಿಮಿಷ, ಮಕ್ಕಳಿದಾರ, ವಿಷಯ ಕೇಳಿಸ್ಕ.
ಆದ್ರೆ ಹಿಂದೂ ಧರ್ಮ, ಸನಾತನ ಧರ್ಮ, ಧರ್ಮ ಅಂತ ಇರೋದು ಒಂದೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ದೇನಿದೆ ಅದು ಮತ ಪಂಥಗಳಷ್ಟೇ.
ಮಕ್ಕಳು ಹೋಗ್ರಿ, ದಯಮಾಡಿ ಹೋಗಿ, ಮಕ್ಕಳೆಲ್ಲ ಹೋಗಿ, ಮಕ್ಕಳು ಹೋಗಿ, ಮಕ್ಕಳು.
ಇಂಥ ಮಕ್ಳ ಜೊತೆ ನೀವೆಲ್ಲ ಸುಳ್ಳು ಬೋಗಸನ್ನ ಈ ರೀತಿ ಪ್ರಚಾರ ಮಾಡಿದ್ರೆ ನಿಮ್ಮ ಮೇಲೆ ಏನ್ ಆಕ್ಷನ್ ತಗೋಬೇಕೋ ನನ್ನ ತಕ್ಷಣ ನನಗೆ ಗೊತ್ತಿದೆ.
ನೀನ್ ನಿಂತ್ಕ, ನೀನ್ ನಿಂತ್ಕ, ಸುಳ್ಳಲ್ಲ ನಾನು ಹೇಳ್ತೀನಿ, ಇಲ್ಲಿ ನಿಂತ್ಕ.
ಜೊತೆಗೆ ಇವತ್ತಿನ ಟೀಚರ್ಸ್ಗೂ ಕೂಡ ಬಂದಿದ್ದಾರೆ.
ಯೇಸು ಸ್ವಾಮಿ ಬಗ್ಗೆ ಯಾಕೆ ನಾವು ತಿಳ್ಕೊಳ್ಬೇಕು, ಯಾಕೆ ನಂಬಬೇಕು, ಯಾಕೆ ದೇವರಂತ ಆರಾಧನೆ ಮಾಡ್ಬೇಕಾದ್ರೆ, ಯೇಸು ಸ್ವಾಮಿ ಈ ಭೂಮಿಗೆ ಬಂದಾಗ ಆಕಾಶದ ಮೇಲೆ ಸೂಚಕ ಕಾರ್ಯಗಳು ಉಂಟಾಗಿದೆ, ಭೂಮಿಯ ಮೇಲೇನೋ ಸೂಚಕ ಕಾರ್ಯಗಳು ಉಂಟಾಗಿದೆ. ಎಲ್ಲರ ದೇಹ ಸತ್ತಿದೆ, ಎಲ್ಲರ ದೇಹ ಏನಾಗಿದೆ, ಏನಾಗ್ಲಿಲ್ಲ, ಎಬ್ಬಿಸಲ್ಪಡ್ಲಿಲ್ಲ. ಒಂದ್ ನಿಮಿಷ, ನೀನು ವಿಡಿಯೋ ಮಾಡಿ ಇಲ್ಲಿ ಕೇಳಪ್ಪ, ಇಲ್ಲಿ ಹೇಳ ಕೇಳಿಸ್ಕ, ಇಲ್ಲಿ
ಅದೇನಾಗಲ್ಲ, ಬಾರ ಬಾರ ಬಾರ.
ನಾನು ಮಾಡ್ತೀನಿ ಬಿಡಿ ಸರ್, ನನಗೆ ಭಯ ಇಲ್ಲ.
ಕೇಳಪ್ಪ.
ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋರು ನೀವು, ಗೊತ್ತಾಯ್ತಾ?
ಇಲ್ಲಿ ಕೇಳತ್ತಮ್ಮ, ಇಲ್ಲಿ ಯಾಕೆ ಕೇಳ್ತಾ ಇಲ್ಲ ನೀನು?
ನನಗೇನು?
ಇಲ್ಲಿ ನೋಡು, 1000 ವರ್ಷ ಇಲ್ಲೇ ಇರ್ತೀನಿ. 1000 ವರ್ಷ ಸಾಧ್ಯವಾದ್ರೆ ಬದುಕಿದ್ರೆ.
ಇನ್ನ 20-30 ವರ್ಷ ಇರಲ್ಲ, ಯಾವ ಮನುಷ್ಯನೂ ಇರಲ್ಲ.
ಕೇಳಿಸ್ಕ.
1000 ವರ್ಷ ಹೆಂಗಿರ್ತೀರಾ?
ಅಲ್ಲ, ನಾನು ಹೇಳ್ತೀನಿ ಕೇಳಿಸ್ಕ.
ಯಾರು ಗೊತ್ತಿಲ್ಲ ಯಾವಾಗ.
ಇನ್ನು 20-30 ವರ್ಷ ಇರಲ್ಲ, 1000 ವರ್ಷ ಹೆಂಗಿರ್ತೀರಾ?
ನಾನು ಮನುಷ್ಯನಾಗಿ ನೀನ್ ಹೇಳ್ತೀರ 1000 ವರ್ಷದ ಹಿಸ್ಟ್ರಿ ನಾ ಒಂದೇ ಸರಿ ಹೇಳಂದ್ರೆ ನೀನ್ ಏನೇ ಹೇಳ್ತೀಯ? ನೀನು 1000 ವರ್ಷದ ಹಿಸ್ಟ್ರಿ ಒಂದೇ ಸರಿ ಹೇಳ್ಬೇಕಾ?
ಆಯ್ತಾ ತಡ್ರಿ.
ನಾನು ಅದಕ್ಕೆ ಹೇಳಿದ್ದು 1000 ವರ್ಷದ ವಿಷಯದ ಬದುಕಿರೋ ವಿಷಯದಲ್ಲಿ ಹೇಳ್ತಾ ಇದ್ದೀನಿ.
ಈಗ ಕ್ರಿಶ್ಚಿಯನ್ ನೀವ್ ಹೇಳ್ತೀರಿ ಅಲ್ಲಿ ಏನಂತ, ಇಡೀ ಪ್ರಪಂಚದಲ್ಲಿ ಯಾರು ಕ್ರಿಸ್ತನ್ ನಂಬ್ತಾನ ಅವ್ರು ಮಾತ್ರ ಮನುಷ್ಯರಿಗೆ ಸ್ವರ್ಗ ಪ್ರಾಪ್ತಿ ಆಗ ರೀ. ಹಿಂದೂ ಧರ್ಮ ಇದೆಯಲ್ಲ, ಅಲ್ಲ, ನಮ್ ನಂಬಿಕೆ ಮೇಲೆ ನೀವು ನಮ್ ನಂಬಿಕೆ ಮೇಲೆ ಆಟ ಆಡೋದ್ ಬೇಡ.
ಏ, ಹಿಂದೂ ಧರ್ಮ ಯಾವಾಗ ಹುಟ್ಟಿತಂತ ಗೊತ್ತಾ ನಿನಗೆ? ಚೇರಕ್ಕೆ
ನಾನು ಎಲ್ಲಿ ನಿಮಗೆ
ಏನೇನ್
ಇದನ್ನ ಒಂದ್ ಸ್ವಲ್ಪ
ಕ್ರಿಶ್ಚಿಯನ್ ಚರ್ಚಿಗೆ ಹೋಗತ್ತೇನ್ರಿ? ನಿಮ್ಮಲ್ಲೂ ವರ್ಗ ವ್ಯವಸ್ಥೆ ಇದೆ. ಹಿಂದೂ ಧರ್ಮದಲ್ಲಿ ಒಂದೇ ಅಲ್ಲ, ಪ್ರತಿಯೊಂದು ಧರ್ಮ ಪ್ರತಿಯೊಂದು ಮಂತದಲ್ಲೂ ಇದೆ ಇದೆ.
ಏನಂತ ಗೊತ್ತಿಲ್ಲ ನಿನಗೆ. ಕ್ಯಾಥಲಿಕ್ ಅಂದ್ರೆ ಏನಂತ ಗೊತ್ತಿಲ್ಲ. ಇಲ್ಲ, ಬಿಬ್ಲಿಕಲ್ ಅಂದ್ರೆ ಏನಂತ ಗೊತ್ತಿಲ್ಲ.
ನೀವು ಸುಳ್ಳನ್ನು ಹೇಳಕ್ ಹೋಗ್ಬೇಡ್ರಿ, ಸುಳ್ಳನ್ನು ಹೇಳಕ್ ಹೋಗ್ಬೇಡಿ.
ಏ, ಅಕ್ಷರ ಹುಟ್ಟಿದ್ ಹೆಂಗಂತ ಗೊತ್ತಿಲ್ಲ ನಿನಗೆ.
ಏಯ್ ಬಾರಯ್ಯೋ, ಏ ನೀವಿನ್ನೂ ಬಟ್ಟೆ ಹಾಕುದ್ರಲ್ಲ ಕ್ರಿಸ್ತರ್ಗೆ, ಯಾವಾಗ ನಮ್ ಧರ್ಮದಲ್ಲಿ ವೇದಗಳು ಬರ್ದಿದ್ರು
ಅಕ್ಷರ ಹುಟ್ಟಿದ್ ಗೊತ್ತಿಲ್ಲ ನಿನಗೆ.
ಬಾ ಇಲ್ಲಿ.
ನಿನಗೆ ಏನಾದ್ರು
ಅದನ್ನ ತಿಳ್ಕ ನೀನ್ ಫಸ್ಟ್. ನೀನ್ ಮಾತಾಡಕ್.